Hi guys, welcome to my to our Hi guys, welcome back to our channel.
Hi guys, welcome back to our Hi guys, welcome back to our channel.
ಇವತ್ತ Vlog ಏನಂದ್ರ, ನಾನು ನಮ್ಮ ಅಕ್ಕ ರೀಲ್ಸ್ ಮಾಡತ್ತೀವಿ.
ನಾವು ರೀಲ್ಸ್ ಮಾಡಕ್ ರೆಡಿ ಆಗಿದ್ವಿ, ಬಟ್
ಸಿ there full ಮಳಿ.
ಜೋರಾಗಿ ಮಳಿ ಸ್ಟಾರ್ಟ್ ಆಯ್ತು. ಸೊ ಮ್ಯಾಲ್ ಹೋಗಿ ಮಾಡಕ್ ಆಗುದಿಲ್ಲ. ಹಂಗೈತಿ ನಮ್ ಲುಕ್.
ಹೆಂಗೈತಿ ನಮ್ ಲುಕ್ಕ? ಈಗ ಮಳಿ ಬರತೈತಿ, ಆದ್ರ ನಾವು ನಿಮಗ ಎಂಟರ್ಟೈನ್ ಮಾಡೇ ಮಾಡ್ಬೇಕ. ಅದಕ್ಕ ನಾ ಇದನ್ನ ಈ ಸೀರೆ ಬಗ್ಗೆ ನಾ ನಿಮಗ ಹೇಳತ್ತೇನೆ. ಆಕ್ಚುಲಿ ಈ ಸೀರೆ ನಮ್ಮ ಅಜ್ಜಂದು, ನಮ್ಮ ಅಜ್ಜಂದು, ನಮ್ಮ ಅಜ್ಜ ನಮ್ಮ ಅಜ್ಜನ ಹೆಂಡತಿದು.
ನಮ್ಮ ಅಜ್ಜನ ಹೆಂಗ್
ಈ ಸೀರೆ ನಮ್ಮ ಅಜ್ಜಿಂದ.
ಅಂದ್ರ ನಮ್ಮ ಅಮ್ಮನ್ ಮಮ್ಮಂದ.
ನಮ್ಮ ಅಜ್ಜ ಯಾವಾಗ ಮದ್ವೆ ಆಗಿದ್ರಲ್ಲ, ಆಗ ನಮ್ಮ ಅಜ್ಜಿಗೆ ಅವ್ರ ಪಪ್ಪ ಈ ಸೀರೆ ಕೊಟ್ಟಿದ್ರು. ಅದನ್
ಅವಾಗ ನಮ್ಮ ಅಜ್ಜಂದ ಏಜ್ ಟ್ವೆಂಟಿ ಫೈವ್ ಇತ್ತು, ಈಗ ಅವ್ರದ್ದು ಏಜ್ ಸೆವೆಂಟಿ ಐತಿ.
ಹಾ ಹಾ
ಇದ ನಮ್ಮ ಅಜ್ಜಿ ಮದ್ವೆ ಒಳಗೆ ಉಟ್ಕೊಂಡಿದ್ದ ಶಾಲು. ಇದ ಉಟ್ಕೊಂಡ ನಲ್ವತ್ತೈದು ವರ್ಷ ಆಗೈತಿ. ಅಂದ್ರ ಅವ್ರ ಮದ್ವಿ ಆಗಿದ್ದ ನಲ್ವತ್ತೈದು ವರ್ಷ ಹಿಂದ.
ಇದನ್ನ ನಮ್ಮ ಅಜ್ಜಿ ಬಾಳ ವರ್ಷಿಂತ ಚಲೋ ತಂಗಿ ಏನು ಆಗ್ಲಾರ್ದಂಗ ಇಟ್ಕೊಂಡ್ ಬಂದಾರು. ಆದ್ರ ನಮ್ ಸಿನ್ನ ಅಲ್ಲಿಂತ್ರ ತೊಗೊಂಬಂದು ಈ ವಿಡಿಯೋ ಸಂಬಂಧ ಹಾಕೊಂಡಾಳ.
ನೋಡ್ರಿ, ಇಲ್ಲಿ ಶಾಲು ಅವಾಗ ಏಟ್ ಹಂಡ್ರೆಡ್ ರುಪೀಸ್ ಕೊಟ್ಟು ತಗೊಂಡಾರು. ಬಟ್ ಈಗಿನ ಟೈಮ್ನಾಗ ನಮ್ಗ ಇಪ್ಪತ್ ಸಾವಿರ ನಲ್ವತ್ ಸಾವಿರ ಹಂಗ ಸಿಗ್ತೈತಿ. ಸೊ ಆದ್ರೂ ಎಷ್ಟು ಕ್ವಾಲಿಟಿ ಎಷ್ಟು ಸ್ಮೂತ್, ಎಷ್ಟು ಚಲೋ ಉಳ್ದೈತಿ ನೋಡ್ರಿ.
ಮತ್ತ ಬಾರ್ಡ್ರು ನೋಡ್ರಿ ಎಷ್ಟ್ ಭಾರಿ ಐತಿ.
ಹ್ಮ್
ಡಿಸೈನ್ ಆಗ್ಲಿ ಫಿನಿಶಿಂಗ್ ಆಗ್ಲಿ ಎಷ್ಟ್ ಭಾರಿ ಐತಿ ನೋಡ್ರಿ. ನಮ್ಮ ಅಣ್ಣಂದ್ ಕಾರವಾರ ನೋಡ್ರಿ, ಅಲ್ಲಿ ಸ್ವಲ್ಪ ಎಷ್ಟ್ ಕಾರವಾರ ನಡ್ಸ್ಯ ನಾವು ಕತ್ರಿ ತೊಗೊಂಡ್ ಆಟ ಆಡತ್ತ ನೋಡ್ರಿ. ಅವಂದು ಈಗ ನೆಕ್ಸ್ಟ್ ನಾವ್ ಇದನ್ನ ಇದ
ನಾವೀಗ ಇಬ್ರು ಒಂದ್ ರೀಲ್ಸ್ ಮಾಡತ್ತೀವಿ.
ಹ್ಮ್
ನೆಕ್ಸ್ಟ್ ರೀಲ್ಸಿಗೆ ಅವ ಜಾಯಿನ್ ಆಗ್ತಾನ.
ಸಾರಿ ಉಟ್ಕೊಂಡ್ರೆ ಎಷ್ಟ್ ಚಂದ ಕಾಣ್ತೈತಿ ಅಂತ ಹೇಳಾಕ ನಮ್ಮ ಅಕ್ಕನ ಸಾಕ್ಷಿ ನೋಡ್ರಿ. ಎಷ್ಟ್ ಚಂದ ಕಾಣತೈತಿ ನಮ್ಮ ಅಕ್ಕಗ. ಎಲ್ಲ ಹೇರ್ ಸ್ಟೈಲು ತಾನ ಮಾಡ್ಕೊಂಡಾಳು. ಉಟ್ಕೊಳ್ಳೋದಟ್ಟ ನಮ್ಮ ಮಮ್ಮಿ ಹೆಲ್ಪ್ ಮಾಡ್ಯಾರು, ಉಳ್ಕಿದೆಲ್ಲ ತಾನ ಮಾಡ್ಕೊಂಡಾಳ. ಮೇಕಪ್, ಹೇರ್ ಸ್ಟೈಲ್ ನೋಡ್ರಿ ಎಷ್ಟು ಭಾರಿ ಕಾಣತ್ತಾಳ.
ನಮ್ಮ ಊರಿಗೆ ಜಾತ್ರೆ ತೋರಿಸ್ತೀನಿ ಬಾ ಹುಡುಗಿ. ಜಾತ್ರೆಗಿನ್ ಚಸ್ಮಾ ನೋಡಿ. ಈಕೆ ಅಮ್ಮ ಅಕ್ಕಿನ ಭುಜದ ಮೇಲೆ ಕೈ ಇಡಕ ಬಿಡಂಗಿಲ್ಲ, ಹಿಂಗ ಮಾಡ್ತಾಳ. ಏ ಅಪ್ಪಿ, ಏ ಬೈಲೆ ಅಪ್ಪಿ, ಎರಡ್ ಕಪ್ ಚಾ ತಗೊಂಬ ಅಪ್ಪಿ.
ಒಟ್ಟ ತರು.
ಎಟ್ಟ ತೋಪಿ, ಎಟ್ಟ ತೋಪಿ ಇಟ್ಟಿರ್ಲು ಅಪ್ಪಿ ಅಂಜಿಕಿ, ಇಟ್ಟಿರ್ಲು ಇಟ್ಟಿರ್ಲು ಅಪ್ಪಿ ಅಂಜಿಕಿ.
ಇವು.
ಎಟ್ಟ ಅಂಜಿಕಿ ಬೈಲಿ. ಜಾತ್ರೆಗಿನ್ ಚಸ್ಮಾ ಹಾಕ್ತೀನಿ ಬೈ.
ಬ್ಯಾಡಲ್ ಜಾತ್ರೆ.
ತೋರೋ ಹಾಕೋರು ಹಾಕೋರೋ ಹಾಕೋರೋ ಅಪ್ಪಿ.
ನೀನ ಹಾಕೋ ಉಲ್ಟಾ, ನೀನ ಉಲ್ಟಾ ಹಾಕೋ.
खत्म, bye bye, tata, good bye.